ನಾಳೆ ನಾಳೆ ಮೂರು ದಿನ ನಿಮಗೆಲ್ಲ ಹಬ್ಬ ಇದೆ, ಏನು ದೀಪಾವಳಿ ಹಬ್ಬ ಅಂತಿದೆ. ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಈ ಹಚ್ಚೇವು ಕನ್ನಡ ದೀಪ ಅನ್ನಗೆ ಈ ದೀಪಾವಳಿ ಹಬ್ಬದಲ್ಲಿ ಸುರಕ್ಷತಾ ಕ್ರಮಗಳನ್ನ ಆಚರಣೆ ಮಾಡಿ, ಪಟಾಕಿಗಳನ್ನ ನೀವು ಸ- ಪರಿಸರ ಮಾಲಿನ್ಯ ಕೂಡ ಹಾಳು ಮಾಡೋದು ಬೇಡ ಮತ್ತು ನಿಮ್ಮ ಸೇಫ್ಟಿಗೋಸ್ಕರ ಸೇಫ್ಟಿಯಿಂದ ನೀವು ಹಬ್ಬವನ್ನ ಆಚರಣೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭಾಶಯ ತಿಳಿಸ್ತಾ, ಹಾಗೆ ಈ ನಮಗೆ ಪ್ರಕೃತಿ ಗಾಳಿ, ನೀರು, ಬೆಳಕು ಹೆಂಗೆ ಅತಿ ಮುಖ್ಯ, ಎಲ್ಲಕ್ಕಿಂತ ಒಂದು ಗಾಳಿ, ನೀರು, ಬೆಳಕು ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಈ ಮೂರು ಕೂಡ ಈ ಒಂದು ಪರಿಸರದಲ್ಲಿ ಬರ್ತಕ್ಕಂಥದ್ದು. ಇವೇನು ನಮ್ಗೆ ನೋಡ್ತೀವಿ, ಬೆಳಗ್ಗೆಯಿಂದ ಸಾಯಂಕಾಲ ಸುಸ್ತಾದ್ರೆ ನಾವೆಲ್ಲ ಒಂದ್ ಕಡೆ ಮಕ್ಕಳ ಕೂತ್ಕೊಂಡು ಎಷ್ಟು ನೆಮ್ಮದಿ ಸಿಗ್ತದಂದ್ರೆ ಅಲ್ಲಿ ಗಾಳಿ, ನೀರು, ಬೆಳಕು. ಬೆಳಕು ನಮಗೆ ಗಾಳಿ ಸಿಗುತ್ತೆ, ಒಳ್ಳೆ ವಾತಾವರಣ. ಒಳ್ಳೆ ವಾತಾವರಣ ಸಿಕ್ಕರೆ ನಮಗೆ ಆರೋಗ್ಯ ಚೆನ್ನಾಗಿರ್ತದೆ. ಹಾಗೆ ನೀರು, ಬೆಳಕು ಅಷ್ಟೇ. ಹಾಗೇನೆ ಈ ಒಂದು ಏನಿದೆ ನಮ್ಮ ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಸ್ವಚ್ಛತೆ ಏನಿದೆ ನಮಗೆ, ಈ ಒಂದು ಮರ ಗಿಡಗಳನ್ನ ಬೆಳೆಸಬೇಕು, ಪೋಷಿಸಬೇಕು, ರಕ್ಷಣೆ ಮಾಡಬೇಕು. ನಾವು ಗಿಡವನ್ನು ಹಾಕಿ ಹಂಗೆ ಬಿಡೋದಲ್ಲ, ಗಿಡ ಹಾಕೋ ಜೊತೆಗೆ ಅದಕ್ಕೆ ನೀರಾಕಿ ಅದಕ್ಕೆ ಬೆಳೆಸಬೇಕು. ಬೆಳೆದ ನಂತರ ಅನಗತ್ಯವಾಗಿರ್ತಕ್ಕಂಥವನ್ನ ಮರಗಳನ್ನು ಕಟ್ತಕ್ಕಂಥ ಕಟ್ ಮಾಡ್ತಕ್ಕಂಥದ್ದು ಕೂಡ ಸ್ಟಾಪ್ ಮಾಡಬೇಕು. ಅವನ್ನ ಪೋಷಣೆ ಮಾಡಿದ್ರೆ ಆಗೋದು. ನಾವು ಇವತ್ತು ಕಾಂಪೋಸ್ಟ್ ಹಾಕ್ಬಿಟ್ಟು ಬಿಟ್ಟು ಹೋದ್ರೆ ಹೋಯ್ತದು, ಅರ್ಥನೇ ಇಲ್ಲ. ಹಾಗಾಗಿ ಗಿಡ ಹಾಕೋದು, ಬೆಳೆಸೋದು, ಪೋಷಣೆ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ಇವೆಲ್ಲ ಮಾಡಿದ್ರೆ ನಾವು ಮುಂದಿನ ಪೀಳಿಗೆ ನಾವೇನ್ ಕೊಡ್ತೀವಿ, ನಾವೇನ್ ಸಂಪಾದನೆ ಮಾಡ್ತೀವಿ, ಅದು ಹೋಗಿ ಕಳ್ಕೋಬಹುದು. ಆದ್ರೆ ಉಳ್ಕೊಳ್ತಕ್ಕಂಥದ್ದು ಮಾತ್ರ ಯಾವುದು ಅಂತಂದ್ರೆ, ನಾವು ಈ ಪರಿಸರವನ್ನು ನಾವೇನ್ ಬೆಳೆಸ್ಕೊಟ್ಟು ಕಾಪಾಡ್ತೀವೋ ಅದು ಮಕ್ಕಳೇ ಉಳ್ಕೊಳ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪರಿಸರದ ಬಗ್ಗೆ ತಾವೆಲ್ಲ ಕೂಡ ವಹಿಸಿ ಅದನ್ನ ಬೆಳೆಸ್ಬೇಕಂತ ಕೇಳ್ಕೊತೀನಿ. ಅದೇ ತರ ನಾನು ಒಂದು ಹೇಳೋದು ಅಂತಂದ್ರೆ, ಈ ಒಂದು ಸ್ವಚ್ಛತೆ ಹೆಂಗಿರ್ಬೇಕು, ಯಾವ ವ್ಯಕ್ತಿ ಮನಸ್ಸಿನಲ್ಲಿ ಇನ್ನೂ.
ನಾವು ಬಿಟ್ಕೊಡ್ತೀವಪ್ಪ, ನಮ್ಮಿಂದ ಏನೋ ಕೊಡುಗೆ ನಾವು ಕೊಡ್ತೀವಪ್ಪ ಅಂತಂದ್ರೆ, ನಾವು ಒಂದು ಪರಿಸರನ ಕಾಪಾಡೋದ್ರಿಂದ, ಇನ್ನೊಂದು ಸ್ವಚ್ಛತೆನ ನಿರ್ಮಾಣ ಮಾಡೋದ್ರಿಂದ. ಸೊ ಈ ಎರಡನ್ನ ನಾವು ಅರ್ಥಕೊಂಡು ಇನ್ನ ಈ ಒಂದು ನಿಟ್ಟಿನಲ್ಲಿ ಈ ಬಗ್ಗೆ ಒಂದು ಮನವರಿಕೆಯನ್ನ ಅಥವಾ ಒಂದು ಜನಗಳಲ್ಲಿ ಒಂದು ಜಾಗೃತಿನ ಮೂಡಿಸಬೇಕು ಅಂತ ಹೇಳಿ, ಇದು ಬೇರೆ ಬೇರೆ ಇಲಾಖೆಗಳ ಆದ್ಯ ಕರ್ತವ್ಯಗಳಾಗಿದ್ರೂ ಸಹ ಇದರಲ್ಲಿ ನಮ್ಮ ಪೊಲೀಸ್ ಇಲಾಖೆ ಪಾಲಿದೆ ಅಂತ ಅರ್ಥಂತ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆಯ ಮುಖಂಡರು, ಮುಖ್ಯಸ್ಥರುಗಳು ಈ ಒಂದು ಇದನ್ನ ನಮ್ದು ಏನು ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿದೆ, ಬೀಟ್ ಸಿಸ್ಟಮ್ ಆಗ್ಬೋದು, ಆ, ಅದರಲ್ಲಿ ಜನಸ್ನೇಹಿ ಪೊಲೀಸ್ ಅಂತ ನಾವು ಆ, ಒಂದು ಕಾರ್ಯಕ್ರಮಗಳನ್ನ ಹಾಕೊಂಡು ಜನರಿಗೆ ಯಾವುದೇ ನಾವೇನೇ ಸರ್ಕಾರಿ ಅಧಿಕಾರಿಗಳಾಗಿ, ನಾವು ಪೊಲೀಸರಾಗಿ ನಾವು ಏನೇ ಕೆಲಸ ಮಾಡಿದ್ರು ಸಹ ನಿಮ್ಮೊಂದಿಗೆ ಕೆಲಸ ಮಾಡಬೇಕು. ಜನರನ್ನ ನಾವು ಜನರನ್ನ ಸಹಕಾರ ತಗೊಂಡು ಜನರೊಂದಿಗೆ ಬೆರೆತು ನಾವು ಕೆಲಸ ಮಾಡಬೇಕು. ಹಿಂದೆ ಒಂದು ಕಾಲ ಇತ್ತು, ಏನು ಬ್ರಿಟಿಷ್ ಕಾಲ, ಆ, ಆ ಕಾಲದಲ್ಲೆಲ್ಲ ಇತ್ತು. ಯಾರೋ ಒಬ್ಬ ಪೊಲೀಸ್ ಊರಿಗೆ ಬಂದಿದ್ದಾನೆ ಅಂದ್ರೆ ಪೊಲೀಸ್ ಆ ಊರಲ್ಲಿ ಒಂದೇ ಒಂದು ಮನೆ ಬಾಗಿಲು ಕೂಡ ತೆಗಿತಾ ಇರಲಿಲ್ಲ. ನಿಮಗೆಲ್ಲ ಹಿರಿಯರು ಗೊತ್ತಿದೆ. ಪೊಲೀಸರು ಯೂನಿಫಾರ್ಮ್ ಹಾಕೊಂಡು ಯಾವ್ದಾರ ಒಂದು ಊರಿಗೆ, ಹಳ್ಳಿಗೆ ಹೋಗ್ತಾರೆ ಅಂದ್ರೆ ಪೊಲೀಸರು ಬಂದ್ರು ಅಂತ ಊರಿನ ಎಲ್ಲ ದೊಡ್ಡವರು ಚಿಕ್ಕವರು ಎಲ್ಲರೂ ಹೆದರ್ಕೊಂಡು ಯಾರೂ ಮನೆ ಬಾಗಿಲು ತೆಗೆದು ಆಚೆಗೂ ಬರ್ತಿರ್ಲಿಲ್ಲ. ಅಂತ ಕಾಲ ಇತ್ತು ಪೊಲೀಸ್ ಅಂತಂದ್ರೆ. ಇವಾಗ ಆ ಥರ ಇಲ್ಲ, ಬದಲಾವಣೆ ಆಗಿದೆ. ಇವತ್ತು ಪೊಲೀಸವರು ಏನೇ ಕೆಲಸ ಮಾಡಬೇಕಂದ್ರೂ ಜನರೊಂದಿಗೆ ಬೆರೆತು ಜನರ ಕಷ್ಟ ಸುಖಗಳನ್ನ ಅರ್ಥ ಮಾಡ್ಕೊಂಡು ಅವ್ರಿಗೇನು ಆಗು ಹೋಗುಗಳು, ಅವ್ರ ಕಷ್ಟ ನಷ್ಟಗಳು ಏನಿದೆ ಅವೆಲ್ಲ ನಾವು ಅರ್ಥಕೊಂಡು ಅವ್ರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಕೆಲಸ ಮಾಡ್ಬೇಕಪ್ಪ ಅಂತಂದ್ರೆ ಜನರೊಂದಿಗೆ ನಮ್ಮ ವಿಶ್ವಾಸ ಇರಬೇಕು. ಅದೇ ತರ ಜನರಿಂದನೂ ನಮಗೆ ಸಹಕಾರ ಬೇಕು. ಇವೆರಡು ಬೇಕು ಅಂತಂದ್ರೆ ನಾವು ಜನರ ಜೊತೆ ನಾವು ಬೆರಿಬೇಕು. ಸೊ ಆ ಕಾರಣದಿಂದ ನಮ್ಮ ಇಲಾಖೆಯಿಂದ ಈ ಆ, ಇತ್ತೀಚಿನ ವರ್ಷಗಳಲ್ಲಿ ಈ ಒಂದು ದೃಷ್ಟಿಯಿಂದ ಆ, ಜನಕ್ಕೆ ಪೊಲೀಸರು ಹತ್ರ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಸಾಕಷ್ಟು ಕಾರ್ಯಕ್ರಮಗಳು, ನಾನು ಈಗಾಗಲೇ ಹೇಳ್ದಂಗೆ ಬೀಟ್ ವ್ಯವಸ್ಥೆಗಳು, ಜನಸ್ನೇಹಿ ಪೊಲೀಸ್ ಅಂತ ಕಾರ್ಯಕ್ರಮಗಳು ಸಾಕಷ್ಟು ನಾವು ಮಾಡ್ತಿದ್ದೀವಿ. ಅದರ ಜೊತೆ ಜೊತೆಗೇನೆ ಈ ಕಮ್ಯುನಿಟಿ ಪೊಲೀಸಿಂಗ್ ಅನ್ನೋ ಒಂದು ವಿಚಾರ ಬಂದಾಗ ಈ ಸ್ವಚ್ಛತೆ, ಗಿಡ ನೆಡೋದು, ಆ, ಇವೆಲ್ಲ ಕಾರ್ಯಕ್ರಮಗಳು ಸಹ ನಮ್ಮ ಕರ್ತವ್ಯದ ಭಾಗ ಆಗಿದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡು ನಾವು ಆಕ್ಚುಲ್ ಆಗಿ ಇಲ್ಲಿ ಕಾರ್ಯಕ್ರಮ ಮಾಡಿ ಏನು ಮುಖಂಡರಿದ್ದಾರೆ ಇವರೆಲ್ಲ ಸೇರಿರೋದೇ.